ಈ ಸಿಟಿ ಮಾರ್ಕೆಟ್ ಅಲ್ಲಿ ಬೆಳಗ್ಗೆ ಹೊತ್ತು ಈ ಮನಿ ಲೆಂಡರ್ಸ್ ಇರ್ತಾರೆ, ಈ ಗಾಡಿ ಗೀಡಿ ತಳ್ಕೊಂಡೋಗೋರೆಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಬೆಳಗ್ಗೆ ಎದ್ದು ಸಾವಿರ ರೂಪಾಯಿ ಕೊಡ್ತಾರೆ. ಮೊದಲು ನೂರು ರೂಪಾಯಿ ಕೊಡ್ತಿದ್ರು, ಈಗೆಲ್ಲ ರೇಟ್ ಜಾಸ್ತಿ ಆಗಿದೆ ಅಂತ ಸಾವಿರ ರೂಪಾಯಿ ಕೊಡ್ತಾರೆ ಬಂದು. ಸಾಯಂಕಾಲ ಏಳು ಗಂಟೆಗೆ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಹೋಗ್ಬೇಕು ಅವ್ರು. ಈ ಆಟೋ ರಿಕ್ಷಾ ಇದೆಯಲ್ಲ, ಅದು ಹಂಗೆ ಬೆಳಗ್ಗೆ ಬಂದು ಆಟೋ ರಿಕ್ಷಾಕ್ಕೆ ತಗೊಂಡೋಗ್ಬೇಕು, ಸಾಯಂಕಾಲಕ್ಕೆ ಇನ್ನೂರೈವತ್ತು ರೂಪಾಯಿ ಕೊಡಬೇಕು. ನೀನು ಎಕ್ಸ್ಟ್ರಾನಾರು ಸಂಪಾದನೆ ಮಾಡ್ಕೋ, ಕಡಿಮೆನಾರು ಮಾಡ್ಕೋ, ಒನ್ ವೇನಲ್ಲಿ ಹೋಗಿ ನುಗ್ಬಿಟ್ಟು ಫೈನ್ ಕಟ್ಟು, ಇಲ್ಲ ನೋ ಪಾರ್ಕಿಂಗ್ ಅಲ್ಲಿ ಇದ್ದು ಬೆಳಗ್ಗೆ ಸಾವಿರ ರೂಪಾಯಿ ಹಾಕಿಸ್ಕೋ, ಪೊಲೀಸ್ನವನ ಜೊತೆಗೆ ಹೊಡೆದಾಡ್ಕೋ, ನಂಗೆ ಸಂಬಂಧ ಇಲ್ಲ, ಸಾಯಂಕಾಲಕ್ಕೆ ಇನ್ನೂರೈವತ್ತು ರೂಪಾಯಿ ಕೊಡ್ಬೇಕು, ಕೊಡದೇ ಇದ್ರೆ ಶೆಡ್ಡಿಗೆ ಬಾ ಅಂತ.
But,
current account ಅಲ್ಲಿ ಸಾಧಾರಣವಾಗಿ ಏಳು ದಿವಸ ಇರುತ್ತೆ ಟೆಂಪರರಿ ಓವರ್ ಡ್ರಾಫ್ಟ್. ಅದನ್ನ ತುಂಬಿದ್ರೆ ಇನ್ನೊಂದು ಮಿಕ್ಕಿದ್ ಕೊಡ್ತಾನೆ, ಅದನ್ನ ತುಂಬಿದ್ರೆ ಇನ್ ಮಿಕ್ಕಿದ್ ಕೊಡ್ತಾನೆ.
correct, my lord.
ಈ ಸಿಟಿ ಮಾರ್ಕೆಟ್ ಅಲ್ಲಿ ಬೆಳಗ್ಗೆ ಹೊತ್ತು ಈ ಮನಿ ಲೆಂಡರ್ಸ್ ಇರ್ತಾರೆ, ಈ ಗಾಡಿ ಗೀಡಿ ತಳ್ಕೊಂಡೋಗೋರೆಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಬೆಳಗ್ಗೆ ಎದ್ದು ಸಾವಿರ ರೂಪಾಯಿ ಕೊಡ್ತಾರೆ. ಮೊದಲು ನೂರು ರೂಪಾಯಿ ಕೊಡ್ತಿದ್ರು, ಈಗೆಲ್ಲ ರೇಟ್ ಜಾಸ್ತಿ ಆಗಿದೆ ಅಂತ ಸಾವಿರ ರೂಪಾಯಿ ಕೊಡ್ತಾರೆ ಬಂದು. ಸಾಯಂಕಾಲ ಏಳು ಗಂಟೆಗೆ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಹೋಗ್ಬೇಕು ಅವ್ರು. ಈ ಆಟೋ ರಿಕ್ಷಾ ಇದೆಯಲ್ಲ, ಅದು ಹಂಗೆ ಬೆಳಗ್ಗೆ ಬಂದು ಆಟೋ ರಿಕ್ಷಾಕ್ಕೆ ತಗೊಂಡೋಗ್ಬೇಕು, ಸಾಯಂಕಾಲಕ್ಕೆ ಇನ್ನೂರೈವತ್ತು ರೂಪಾಯಿ ಕೊಡಬೇಕು. ನೀನು ಎಕ್ಸ್ಟ್ರಾನಾರು ಸಂಪಾದನೆ ಮಾಡ್ಕೋ, ಕಡಿಮೆನಾರು ಮಾಡ್ಕೋ, ಒನ್ ವೇನಲ್ಲಿ ಹೋಗಿ ನುಗ್ಬಿಟ್ಟು ಫೈನ್ ಕಟ್ಟು, ಇಲ್ಲ ನೋ ಪಾರ್ಕಿಂಗ್ ಅಲ್ಲಿ ಇದ್ದು ಬೆಳಗ್ಗೆ ಸಾವಿರ ರೂಪಾಯಿ ಹಾಕಿಸ್ಕೋ, ಪೊಲೀಸ್ನವನ ಜೊತೆಗೆ ಹೊಡೆದಾಡ್ಕೋ, ನಂಗೆ ಸಂಬಂಧ ಇಲ್ಲ, ಸಾಯಂಕಾಲಕ್ಕೆ ಇನ್ನೂರೈವತ್ತು ರೂಪಾಯಿ ಕೊಡ್ಬೇಕು, ಕೊಡದೇ ಇದ್ರೆ ಶೆಡ್ಡಿಗೆ ಬಾ ಅಂತ. ಕರೆಂಟ್ ಅಕೌಂಟ್ ಒಂದು ಹಂಗೇನೆ. Only thing is manager will not threaten you. Yes, no, no, no other matter to be looked into in this appeal. I checked it up.
I only requested for one lakh.
Hmm
I even don't know when two lakhs is.
ಎಷ್ಟು ಕೊಟ್ರು ಅವರು ಬ್ಯಾಂಕ್ ಅವರು?
It, it only after uh, plaint averment, my lord, I came to know that it is two lakhs.
ಒಂದ್ ಲಕ್ಷ ರೂಪಾಯಿ ವಾಪಸ್ ಕೊಟ್ಬಿಡ್ಬೇಕಾಗಿತ್ತು ಅವತ್ತಿನೇ.
Yes, my lord, I had agreed in the play, uh, in my.
No no C, ಸಾಲ ಕೊಡಕ್ಕೇನೋ ಬ್ಯಾಂಕ್ ಅವ್ರು ರೆಡಿ ಆಗಿದ್ರು, ನಮ್ಗೆ ಒಂದ್ ಲಕ್ಷನೇ ಸಾಕು ಅನ್ನಿಸ್ತು. ಇಮಿಡಿಯೇಟ್ಲಿ ಒಂದ್ ಲಕ್ಷ ಡ್ರಾ ಮಾಡಬಾರ್ದು. ಆಗತ್ತೆ ಕೆಲವು ಸಂದರ್ಭದಲ್ಲಿ. ಈ ಹರಾಜ್ಗೆ ಹೋಗ್ತಾರಲ್ಲ, ಅವ್ರ ಹಂಗೆ ಇರ್ತಾರೆ. ಹರಾಜ್ಗೆ ಹೋಗೋರು ಇರ್ಲಿ ಅಂತ ಒಂದ್ ಐದ್ ಲಕ್ಷ ಕೇಳ್ಕೊಂಡಿರ್ತಾರೆ. ಅಲ್ಲೋಗಿ ನೋಡ್ತಾರೆ, ಅವ್ರಿಗೇನ್ ಗೊತ್ತಾಗೋದಿಲ್ಲ, ಸಾಕಾಗಲ್ಲ, ಸರಿ ಹೋಗಲ್ಲ, ತಗೊಳಲ್ಲ. ಬೇಡ, ಎರಡು ಲಕ್ಷ ತಗೊಂಡ್ರಿ, ಒಂದ್ ಲಕ್ಷ ಸಾಕಾಗಿತ್ತು ಅಡ್ವಾನ್ಸ್ ಕೊಡಕ್ಕೆಲ್ಲ, ನಾಳೆ ಬೆಳಗ್ಗೆ ಇನ್ನೊಂದ್ ಲಕ್ಷ ವಾಪಸ್ ಕೊಟ್ಬಿಡ್ಬೇಕಾಗಿತ್ತು. ಅದ್ರಲ್ಲಿ ಪಟಾಕಿ ತಮ್ಮನ್ ಡಬ್ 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 ಅಂತ ಹೊಡೆದ್ಬಿಟ್ರಿ.
ಇಲ್ಲ ಇಲ್ಲ.
ನೋಡ್ ನೋಡ್ತಾ ಹೋಗ್ತಾ ಇದ್ದಂಗೆ ಲಕ್ಷ ಹೊರಟೋಯ್ತೆ.
And one more argument was, my lord, that <laughs> fifty-three thousand two seventy is the insurance what is taken up from the Karnataka Bank, my lord. My, my argument in the written, uh, written argument is is this, my lord, that I even don't know that that uh, the insurance is taken by the bank and it is purely for the benefit of the bank manager that has been done.
No, no. Why we take the insurance is banking sector ಹೆಂಗಾಗುತ್ತೆ ರಮೇಶ್ ಅವರೇ? ನಾನು ಕೊಟ್ಟಂತ ನೂರು ರೂಪಾಯಿನ ಅವನು ಬೀರುನಲ್ಲೇ ನೂರು ರೂಪಾಯಿಗೆ ಹಾಕಿ ಇಟ್ಬಿಟ್ರೆ ನಾಳೆ ಬೆಳಗ್ಗೆ ಅಗ್ರೀಡ್ ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತಲ್ಲ ಒಂದು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಡಬೇಕು ಅಂತ.
Yes, my lord.
ಅದೆಲ್ಲಿಂದ ಕೊಡ್ತಾನೆ? ನೂರಕ್ಕೆ ಆರು ರೂಪಾಯಿ ಕೊಡಬೇಕು ಅವನು. ನಾನು ಒಂದು ವರ್ಷ ಆದ್ಮೇಲಿಂದ ಹೋಗ್ಬಿಟ್ಟು ನಾನು ಕೊಡಪ್ಪ ನನ್ನ ದುಡ್ಡು ಅಂತಂದ್ರೆ ನೂರ ಆರು ರೂಪಾಯಿ ಕೊಡಬೇಕು. ನೂರು ರೂಪಾಯಿನ ಬೀರುಲಿ ಇಟ್ಬಿಟ್ಟು ಬೀಗ ಹಾಕ್ಬಿಟ್ಟಿದ್ರೆ ಅದು ನೂರ ಆರು ಆಗುತ್ತಾ? ಹಿಂದಿನ ಕಾಲದಲ್ಲಿ ನಾವೆಲ್ಲ ಸ್ಕೂಲ್ಗೆ ಹೋಗುವಾಗ ಈ ಹೆಣ್ಮಕ್ಳು ನವಿಲ್ಗರಿ ತಂದ್ಬಿಡೋರು, ಆಯ್ತಲ್ಲ? ಆ ನವಿಲ್ಗರಿ ತಂದ್ಬಿಟ್ರೆ ನಾವು ಹೋಗಿ ಅವಳ ಹತ್ರ ಕೇಳಬೇಕು, ಲೇ ನಂಗೊಂದು ನವಿಲ್ಗರಿ ಕೊಡಿ ಅಂತ. ಅವಳು ಅದಕ್ಕೆಲ್ಲ ಬಿಗುಮಾನ ತೋರಿಸಿ ಏನೋ ಮಾಡಿ ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಂತ ಕೊಡ್ತಾ ಇದ್ದೀನಿ, ಇನ್ಯಾರಿಗೂ ಕೊಡೋಂಗಿಲ್ಲ ಅಂತೆಲ್ಲ ಹೇಳಿ ಒಂದು ಕಿತ್ಬಿಟ್ಟು ಕೊಡೋದು. ಏನ್ ಮಾಡೋದು ಅಂದ್ರೆ ಅದನ್ನ ಬುಕ್ಕಲ್ಲಿ ಇಟ್ಟಿರೋದಂತೆ, ಮರಿ ಹಾಕುತ್ತೆ ಅಂತ. ದಿನಾ ತೆಗೆದು ನೋಡೋದು ಮರಿ ಹಾಕ್ತೋ ಇಲ್ವೋ ಅಂತ. ಹಾಕೇ ಇರಲ್ಲ ಅದು. ಆಮೇಲೆ ಹೋಗಿ ಕೇಳೋದು ಯಾಕೆ ಮರಿನೇ ಹಾಕಿಲ್ಲ ಅಂತ. ನೀನ್ ದಿನ ತೆಗೆದು ನೋಡಿದ್ಯಾ ಅಂತಾಳೆ. ಹ್ಞೂ ಅಂದ್ರೆ ಅದಕ್ಕೆ ಹಾಕಿಲ್ಲ ಅದು.
All right, my lord.
See, if I keep hundred rupees just like that, where do I get money, sir, for payment of interest to my people? ಅಷ್ಟೇ ಅಲ್ಲ, ಬ್ಯಾಂಕ್ ನಡೆಸ್ಬೇಕು, ನಮ್ಮ ದುಡ್ಡಲ್ಲಿ ಫ್ಯಾನ್ ಹಾಕ್ಬೇಕು, ನಮ್ಮ ದುಡ್ಡಲ್ಲಿ ಎ ಸಿ ಹಾಕೋಬೇಕು, ನಮ್ಮ ದುಡ್ಡಲ್ಲಿ ಡೆಲ್ಲಿ ಕರೆದ್ರೆ ಏರ್ ಪ್ಲೇನಲ್ಲಿ ಹೋಗ್ಬೇಕು ಅವನು. ಇದಕ್ಕೆಲ್ಲ ಎಲ್ಲಿ ಬರುತ್ತೆ ದುಡ್ಡು? ಸೊ ಅದಕ್ಕೆ ಏನ್ ಮಾಡ್ತಾನೆ, ಆ ದುಡ್ಡನ್ನ ಬ್ಯಾಂಕಿಂಗ್ ಅಂದ್ರೆ ಏನು, ಸಾಲ ಕೊಡೋದು ಅಂತಲೇ ಲೆಕ್ಕ. ಕೊಟ್ಟಾಗ ಏನಾಗುತ್ತೆ, ನಿಮ್ ತರದವರೆಲ್ಲ ಕೆಲವರು ಇರ್ತಾರಲ್ಲ ವಾಪಸ್ ಕೊಡ್ದಲ್ಲೇ ಇರೋರು, ಟಕಾಯಿಸೋರು, ಅವ್ರಿಗೋಸ್ಕರ ನನ್ನ ದುಡ್ಡಿಗೆ ಪೂರ್ತಿ ಹಾಳಾಗೋಗ್ಬಿಡ್ಬಾರ್ದು ಅಂತ ಈ ಬ್ಯಾಂಕಿಂಗ್ ರೆಗ್ಯುಲೇಷನ್ ಮಾಡೋಂಥವ್ರೆಲ್ಲ ಏನ್ ಹೇಳಿದ್ರು, ಡಿಪಾಸಿಟರ್ಗೆ ಅಷ್ಟೋ ಇಷ್ಟೋ ವಾಪಸ್ ಬರಲೇಬೇಕಾಗತ್ತೆ, ಅದಕ್ಕೋಸ್ಕರ ಇಂಥ ಅಕೌಂಟ್ಗಳಿಗೆ ಜನರಲ್ ಆಗಿ ಒಂದು ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಓಡೋಗ್ಬಿಟ್ನಲ್ಲ ಚೋಸ್ಕಿ, ಮೋದಿ ಅಂಥವ್ರದಕ್ಕೆಲ್ಲ, ಮಲ್ಯ ಅವ್ರಿಗೆಲ್ಲ ಹೋಗ್ಬಿಟ್ರಲ್ಲ ಅವ್ರಿಗೆ. ಸೊ ಅಂಥವ್ರಿಗೆಲ್ಲ ಬೇಕಲ್ಲ ಅಂತ ಅದಕ್ಕೆ ಡೆಪಾಸಿಟ್ ಲಿಂಕ್ಡ್ ಇನ್ಶೂರೆನ್ಸ್ ಸ್ಕೀಮ್ ಅಂತ ಡಿ ಐ ಜಿ ಸಿ ಅಂತಲೂ ಏನೋ ಇತ್ತು ಆ ಥರ. ನಾನು ಒಂದು ಹದಿಮೂರು ಬ್ಯಾಂಕಲ್ಲಿದ್ದೆ ಪ್ಯಾನಲ್ನಲ್ಲಿ, ಅದಕ್ಕೋಸ್ಕರ ಇವೆಲ್ಲ ಗೊತ್ತು. ಡಿ ಐ ಸಿ ಜಿ ಸಿನೋ ಏನೋ ಆ ಥರ ಒಂದೇನೋ ಹೆಸರಿದೆ ಆ ಥರ. ಡೆಪಾಸಿಟ್ ಲಿಂಕ್ಡ್ ಬೇಸಿಕಲಿ ಡೆಪಾಸಿಟ್ನ ಪ್ರೊಟೆಕ್ಟ್ ಮಾಡೋವಂಥದ್ದು. ಆ ದುಡ್ಡು ಬರುತ್ತೆ ಇಂಥದ್ದೆಲ್ಲ ಆಗ್ಬಿಟ್ಟಾಗ. ಆ ದುಡ್ಡಲ್ಲಿ ಈ ಜನಕ್ಕೆ ಯಾರು ಇರ್ತಾರೆ ಅವ್ರು ಕೊಡ್ತಾರೆ. That doesn't take away the right of the bank to recover from you.
ಅರ್ಥ ಆಯ್ತಲ್ಲ? ರಿಟನ್ ಆಫ್ ಆಗಿದ್ರು ಕೂಡ ನನ್ನ ಪ್ರಾಫಿಟ್ಸ್ ಇಂದ ಬುಕ್ಸ್ ಇಂದ that will not become a non recoverable debt. It is still a recoverable debt. You understand that? So ಏನಾಗುತ್ತೆ ಅವನವಾಗ? ಯಾರ ಹತ್ರ ಏನು ಇಲ್ವಾ? ಉದಾಹರಣೆಗೆ ಹರ್ಷದ್ ಮೆಹ್ತಂಗ್ ಕೊಟ್ಟಿದ್ದೆ ಅಂತ ಇಟ್ಕೊಳ್ಳೋಣಪ್ಪ, ಅವ್ನ್ ಪಾಪರ್ ಆಗ್ಬಿಟ್ಟ. ತೆಲ್ಗಿ ಕೊಟ್ಟಿದ್ದೆ, ಅವ್ನ್ ಜೈಲ್ಗೆ ಹೋಗ್ಬಿಟ್ಟ. ಈಗ ಏನ್ ಮಾಡ್ಬೇಕು ಜನ? ಏನೂ ಸಿಕ್ಕೋದಿಲ್ಲ ಅವನ್ಗೆ. ಅದು ಹೋಯ್ತದು, ಬರಲ್ಲ ಅದು. ಪೇಪರ್ ಡಿಗ್ರಿ ಇಟ್ಕೊಂಡು ಖುಷಿ ಪಟ್ಕೋಬೇಕು, ಕಟ್ಟಾಕಿಟ್ಕೊಂಡು. ಆದ್ರೆ ಜನಕ್ಕೆ ಏನಾಗಬೇಕು? ಬ್ಯಾಂಕಿಂಗ್ ಸೆಕ್ಟರ್ ಹೆಂಗಾಗಬೇಕು? ಅರ್ಥ ಆಯ್ತಲ್ವಾ? ಆ ಭಾಗಕ್ಕೆ ಬಂದಾಗ ಸ್ವಲ್ಪ ಇನ್ಶೂರೆನ್ಸ್ ಇಟ್ಕೋಬೇಕು ಅನ್ನೋದು ಕರೆಕ್ಟ್. ಆ ಇನ್ಶೂರೆನ್ಸ್ ಪ್ರೀಮಿಯಂ ಯಾರು ಕಟ್ಟಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಅಲ್ಲಿ ನಿಮ್ ಟರ್ಮ್ಸ್ ಇರುತ್ತಲ್ಲ ಅಕೌಂಟ್ ಓಪನ್ ಮಾಡುವಾಗ, ಅದ್ರಲ್ಲಿ ಹಾಕೊಂಡಿರ್ತಾನೆ ಇನ್ಶೂರೆನ್ಸ್ ಪ್ರೀಮಿಯಮ್ಮು ಬರ್ತಕ್ಕಂಥ ದುಡ್ಡನ್ನ ನಿನ್ನ ಅಕೌಂಟಿಂದನೇ ಡೆಬಿಟ್ ಮಾಡ್ತೀನಿ ಅಂತ. ಅವತ್ತು ಸಾಲ ಬೇಕಾಗಿರುತ್ತಲ್ಲ, ಆ ಸಣ್ಣ ಅಕ್ಷರ ಓದೋಕ್ ತಂಟೆಗೆ ಹೋಗಲ್ಲ. ಎಲ್ಲೆಲ್ಲಿ ಕೇಳಿದ್ರೆ ಅಲ್ಲೆಲ್ಲ ತಕ ತಕ ಟಕ ಟಕ ಅಂತ ಸೈನ್ ಇಕ್ಕಿದ್ದೆ ಇಕ್ಕಿದ್ದು ದುಡ್ಡು ದುಡ್ಡು. ನೀವೊಬ್ಬರೇ ಅಲ್ಲ, ನಮ್ಮ ಸರ್ಕಾರನೇ ಹಂಗ್ ಮಾಡ್ಬಿಡ್ತು ಕೇಂದ್ರ ಸರ್ಕಾರ. ಅಲ್ಲೆಲ್ಲೋ ಹೋಯ್ತು ಜಿನೇವಾ ಅಂತ. ಭಾಷೆ ಬರಲ್ಲ, ಏನು ಬರಲ್ಲ. ಅವ್ರು ಯಾರೋ ಫಾರಿನ್ ಸೆಕ್ರೆಟರಿ ಇದ್ರು, ಪ್ರೈಮ್ ಮಿನಿಸ್ಟರ್ಗೆ ಹೇಳ್ರಿ ಇಲ್ಲೆಲ್ಲ ಸೈನ್ ಹಾಕ್ಬೇಕು ಅಂತ, ಅವ್ನ ಹಾಕ್ತ. ಯಥಾ ರಾಜ ತಥಾ. ಹ್ಞೂ, ಯಾ ಆ ಕಾನೂನೆಲ್ಲ ನಮ್ಗೆ ಅಪ್ಲೈನೇ ಆಗಲ್ಲ ಈಗ. ನಾವು ತಗೊಂಬಂದ್ಬಿಟ್ಟಿದೀವಿ ಅದೆಲ್ಲ ನಮ್ ಕಾ ನಮ್ಮ ದೇಶಕ್ಕೆ. What to do? So ನೀವು ಸೈನ್ ಹಾಕಿದ್ದೆಲ್ಲ ಆಗಿದೆ ಅಷ್ಟೇ, ಇದ್ರಲ್ಲಿ ಇನ್ನೇನು ಇಲ್ಲ. I will make it an order of the court. Heard Shri Ramesh and Shyam Prasad.